ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ನಿಮ್ಮ ಪವಿತ್ರ. ಇವತ್ತು ನಾನು ಈ ವಿಡಿಯೋದಲ್ಲಿ ಏನಪ್ಪ ತೋರಿಸ್ತಿದ್ದೀನಿ ಅಂದರೆ, ಮೆತ್ತನೆಯ ಚಪಾತಿ ಮಾಡೋದು ಹೇಗೆ ಅನ್ನೋದನ್ನು ನೋಡ್ಕೊಂಬರೋಣ ಫ್ರೆಂಡ್ಸ್. ಇದಕ್ಕೇನೇನು ಬೇಕು ಅಂದರೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ, ಹಾಗೆ ಒಂದು ಬಟ್ಲಷ್ಟು ನೀರು, ಒಂದು ಕಪ್ಪಷ್ಟು, ಜೊತೆಗೆ 2 ಬಟ್ಲು ಗೋಧಿ ಹಿಟ್ಟು. ಇವಾಗ ನಾನು ಯಾವ ಕನ್ಸಿಸ್ಟೆನ್ಸಿಲಿ ಕಲಿಸ್ಬೇಕು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. 2 ಬಟ್ಲು ಅಷ್ಟು ನಾನು ಮೊದಲು ಗೋಧಿ ಹಿಟ್ಟನ್ನು ತಗೊಳ್ತೀನಿ. 2 ಬಟ್ಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದನ್ನು ಅಷ್ಟನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು 3 ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದಷ್ಟೂ ಈಗಲೇ ನೀರು ಹಾಕ್ತೇನೆ. ಫಸ್ಟು ಇದಿಷ್ಟನ್ನು ಮಿಕ್ಸ್ ಮಾಡಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಏನು ಗಂಟಿಲ್ಲದೆ ಇರೋ ರೀತಿ ಕ್ಲೀನಾಗಿ ಬಿಡಿ ಬಿಡಿಯಾಗಿ ಕಲಿಸ್ಬಿಟ್ಟು ಆಮೇಲೆ ಸ್ವಲ್ಪನೇ ನೀರು, ಎಷ್ಟು ಬೇಕೋ ಅಷ್ಟಷ್ಟೇ ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ಬೇಕು. ಒಂದೇ ಸಲ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಒಂದು ಹತ್ರ ತೆಳ್ಳಗಾಗುತ್ತೆ, ಈ ಥರ ಆಗುತ್ತೆ. ನಮಗೆ ಎಷ್ಟು ಬೇಕೋ ನೀರು ಅಷ್ಟಷ್ಟೇ ಸ್ವಲ್ಪನೇ ಹಾಕ್ಕೊಂಬಿಟ್ಟು ನೀರನ್ನು ಕಲಿಸ್ಕೊಳ್ತಾ ಬರಬೇಕು. ಒಂದು ಬಟ್ಲು ನೀರು ಬೇಕಾಗುತ್ತೆ, ಒಂದು ಕಪ್ಪಷ್ಟು ನೀರು. ಆದರೆ ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಕಲಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿಯೇ ಕಲಿಸ್ಬೇಕು. ಚಪಾತಿ ಮಾತ್ರ ತುಂಬಾ ಸ್ಮೂತಾಗಿ ಬರುತ್ತೆ, ಬೇಕಾದರೆ ತೋರಿಸ್ತೀನಿ ನಾನು ನಿಮಗೆ. ಸ್ವಲ್ಪನೇ ಕಲಿಸ್ಕೊಳ್ತಾ ಕಲಿಸ್ಕೊತಾ ಈ ಥರ ಬರುತ್ತೆ ಫ್ರೆಂಡ್ಸ್. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಕಲಸೋಣ. ಸ್ವಲ್ಪ ಸ್ವಲ್ಪನೇ ಈ ರೀತಿ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಸೋಣ. ಇದನ್ನು ಕಲಿಸ್ಬಿಟ್ಟು ಏನು ಮಾಡಬೇಕು ಅಂದರೆ, ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಎತ್ತಿಟ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬಾ ಮೆತ್ತಗೆ ಬರುತ್ತೆ ಚಪಾತಿ ಅಂತ. ಈ ಕನ್ಸಿಸ್ಟೆನ್ಸಿಗೆ ಕ್ಲೀನಾಗಿ ಹದವಾಗಿ ಕಲಿಸ್ಬಿಟ್ಟು ಎತ್ತಿಡಬೇಕು ಫ್ರೆಂಡ್ಸ್. ನೋಡಿ, ಇದೇ ರೀತಿಯೇ ಕಲಸಿದ್ರೆ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಬಿಗಿನರ್ ಆಗಿದ್ದಾಗ ನಾನು ಈ ರೀತಿಯೇ ಕಲಿಸ್ತಾ ಇದ್ದಿದ್ದು. ಇದೇನಾಗುತ್ತೆ ಅಂದರೆ ಬಿಗಿನರ್ಸಿಗೆ ತುಂಬಾ ಯೂಸ್ ಆಗುತ್ತೆ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋದರೆ. ಈ ರೀತಿ ಪೂರ್ತಿ ಹದವಾಗಿ ಕಲಸಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಏನು ಮಾಡೋಣ ಅಂದರೆ, ಇದ್ರ ಮೇಲೆ ಒಂದು ಬಟ್ಲಾದರೂ ಅಥವಾ ಒಂದು ಚಿಕ್ಕ ಪಾತ್ರೆ ಆದರೂ ಮುಚ್ಚಿ ಒಂದು 10 ನಿಮಿಷ ಬಿಡೋಣ, ತೆಗೆದಿಟ್ಬಿಡೋಣ. 10 ನಿಮಿಷ ಆದಮೇಲೆ ತೆಗೆದಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಮತ್ತೆ ಆ ಚಪಾತಿ ಹಿಟ್ಟನ್ನು ಕ್ಲೀನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ನಾದ್ಬಿಟ್ಟು ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಟ್ಕೋಬೇಕು. ಮೊದಲೇ ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಟ್ಟಿದ್ದನ್ನು ನಾನೀಗ ಚಪಾತಿ ಉದ್ದೋ ರೀತಿಲಿ ತಯಾರಿಸ್ಕೋತಾ ಇದ್ದೀನಿ. ಬಿಲ್ಲೆ ಹಾಕ್ಬಿಟ್ಟು ಈಗ ಒಂದೊಂದನ್ನೇ ತಗೊಂಡು ನಾನು ಚಪಾತಿ ಉದ್ದುತ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಇವಾಗೇ ಕಲ್ತಿದ್ದು, ಬಟ್ ನಾನು ಫಸ್ಟ್ ಟೈಮ್ ಮಾಡ್ದೇನೆ ತುಂಬ ಚೆನ್ನಾಗಿ ಬಂದಿತ್ತು ಚಪಾತಿ. ಹಾಗಾಗಿ ನಾನು ಅದೇ ರೀತಿಲೇ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಕ್ಲೀನಾಗಿ ಲಟ್ಟಿಸ್ಕೋಬೇಕು. ನಾನು ಯಾವಾಗಲೂ ಸ್ವಲ್ಪ ತೆಳುವಾಗಿ ಲಟ್ಟಿಸೋದು. ಕ್ಲೀನಾಗಿ ಈ ರೀತಿ ಅಗಲವಾಗಿ ಸ್ವಲ್ಪ ತೆಳ್ಳದಾಗಿಯೇ ಲಟ್ಟಿಸ್ಕೋಬೇಕು. ಈಗ ನಾನು ಆದಷ್ಟು ಬಿಲ್ಲೆ ಹಾಕಿದ್ದಷ್ಟನ್ನು ಇವಾಗ ನಾನು ಚಪಾತಿ ಲಟ್ಟಿಸ್ಕೊಂಬಿಟ್ಟು ಒಂದು ಕಡೆ ಎತ್ತಿಟ್ಕೊತೀನಿ ಫ್ರೆಂಡ್ಸ್. ನೋಡಿ ಈ ರೀತಿ. ಇವಾಗ ಒಂದು ಗ್ಯಾಸ್ ಹಚ್ಬಿಟ್ಟು ಆ ಗ್ಯಾಸ್ ಮೇಲೆ ತವನ ಕಾಯೋದಕ್ಕೆ ಇಡ್ತೀನಿ. ತವ ಸ್ವಲ್ಪ ಕಾದಿದ ತಕ್ಷಣವೇ ಚೆನ್ನಾಗಿ ಕಾಯಬೇಕು ತವ. ತವ ಕಾದಿದೆ ಅಂತ ಕನ್ಫರ್ಮ್ ಆದಮೇಲೆ ಒಂದೊಂದೇ ಆಗಿ ಚಪಾತಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಚಪಾತಿ ಹಾಕ್ಬಿಟ್ಟು ಸ್ವಲ್ಪ ಉಬ್ತಿದ್ದಂಕಲೆ, ಸ್ವಲ್ಪ ಗುಳ್ಳೆ ಗುಳ್ಳೆ ಬರ್ತಿದ್ದಂಕನೆ ಚಪಾತಿನ ತಿರುವಾಕಬೇಕು. ಈ ರೀತಿ ತಿರುವಾಕಿ ಮತ್ತೆ ಸ್ವಲ್ಪ ಬೆಂದಿದೆ ಅಂತ ಅಂದ ತಕ್ಷಣ ಕ್ಲೀನಾಗಿ ಕನ್ಫರ್ಮ್ ಆದಮೇಲೆ ಮತ್ತೆ ಚಪಾತಿನ ತಿರುವಾಕಬೇಕು ಫ್ರೆಂಡ್ಸ್. ತಿರುವಾಕ್ಬಿಟ್ಟು ಇವಾಗ ಅದು ತುಂಬ ಚೆನ್ನಾಗಿ ಮೆತ್ತಗೆ ಬಂದಿದೆ. ಇವಾಗ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೋತಿದ್ದೀನಿ ನಾನು, ಒಂದೊಂದನ್ನೇ ಸರ್ವ್ ಮಾಡ್ತಾಯಿದ್ದೀನಿ. ಈ ರೀತಿ ಉದ್ದಿರೋ ಎಲ್ಲ ಚಪಾತಿಗಳನ್ನ ಸಮೇತ ಒಂದೊಂದನ್ನೇ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಮತ್ತೆ ಗುಳ್ಳೆ ಬರ್ತಿದ್ದಂಕಲೆ ಮತ್ತೆ ತಿರುವಾಕಬೇಕು ಚಪಾತಿನ. ಹೀಗೆ ಚಪಾತಿನ ಕ್ಲೀನಾಗಿ ಬೇಯಿಸ್ಕೋಬೇಕು. ಒಂದೊಂದಾಗಿ ಬೇಯಿಸ್ಕೊಂಡ್ಬಿಟ್ಟು ಎಲ್ಲದನ್ನು ಉದ್ದಿರೋ ಅಷ್ಟನ್ನು ತೆಗೆದಿಟ್ಕೊಂಡ್ಬಿಡೋಣ ಒಂದು ಕಡೆ. ಈಗ ಇದು ಕೂಡ ಬೆಂದಿದೆ. ಇವಾಗ ಇದನ್ನು ಕೂಡ ತಿರುವಾಕ್ಬಿಟ್ಟು ತೆಗೆದು ಮತ್ತೆ ಪ್ಲೇಟಿಗೆ ಸರ್ವ್ ಮಾಡಿಬಿಡೋಣ. ಎಲ್ಲದನ್ನು ನಾನು ಹೀಗೆ ಒಂದೊಂದನ್ನೇ ಒಂದೊಂದನ್ನೇ ಬೇಯಿಸ್ಕೊಂಡ್ಬಿಡ್ತೀನಿ ನೋಡಿ. ಇದು ಕೂಡ ಆಯಿತು. ಈಗ ಸದ್ಯಕ್ಕೆ ನಿಮಗೊಂದು 4 ತೋರಿಸ್ತಾ ಇದ್ದೀನಿ. ಈ ರೀತಿ ಅಷ್ಟನ್ನು ಬೇಯಿಸ್ಬಿಟ್ಟು ಒಂದು ಕಡೆ ತೆಗೆದಿಟ್ಬಿಟ್ಟು, ಬೇಕು ಅಂದರೆ ಹಾಟ್ ಬಾಕ್ಸಲ್ಲಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಸ್ಮೂತಾಗಿರ್ತವೆ. ನೋಡಿ ಫ್ರೆಂಡ್ಸ್, ಈ ರೀತಿ ತುಂಬಾ ಸ್ಮೂತಾಗಿ ಬಂದಿದ್ದಾವೆ ಚಪಾತಿ ನೋಡಿ. ನಾನಿವತ್ತು ಈ ಚಪಾತಿ ಜೊತೆ ಹೊಟ್ಟೆ ಮೆಣಸಿನ್ಕಾಯಿ, ಹೀರೆಕಾಯಿ ಹಾಗೂ ಮುಳುಗಾಯಿ ಮಿಕ್ಸ್ ಪಲ್ಯ ಮಾಡಿದ್ದೆ. ಆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ ಫ್ರೆಂಡ್. ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.